ಹಾಯ್ ಹಲೋ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಬರೀ ನಂಬಲ್ಲಂತೂ ಫುಲ್ ಮಳೆ ಹೊಂಟದ ನೋಡ್ರಿ. ನಮ್ಮ ಮೈಯನ್ನು ತಕ್ಕೊಂಡಿಲ್ಲ, ಬರೀ ಕಾಲಕ್ಕೆ ಮುದ್ದಿ ತಕ್ಕೊಂಡು ಬ್ರಷ್ ಗ್ರಷ್ ಮಾಡಿ ಚಾ ಕುಡ್ಲಿತ್ತಿದ್ದೇವೆ ರೀ. ಚಾನು ಕುದ್ದದ. ಚಾ ಚೆಲ್ತದ. ಚಾ ಮಾಡಿ ಮಳೆ ಹೊಂಟದ್ರಿ, ಅವಲಕ್ಕಿ ನಾಷ್ಟ ಮಾಡುತ್ತಿದ್ದೆ ನೋಡ್ರಿ. ಚಾ ಮಾಡ್ಕೊಡ್ದೇವು. ಪುಟಾಣಿ ಹಿಟ್ಟದ ನೋಡ್ರಿ, ಹಿಟ್ಟು ಕುಟ್ಟು ಹಾಕೊಂಡ್ರೆ ಏನೋ ಟೇಸ್ಟ್ ಬರ್ತದ್ರಿ ಚಂದ. ನಿನ್ನಿನ ಬಟ್ಟಿನೂ ಒಣಗಿಲ್ಲ ನೋಡ್ರಿ. ನಿನ್ನೆ ಮುಂಜಾನೆ ಒಗ್ದು ಹಾಕಿರೋ ಬಟ್ಟೆ ಒಣಗಿಲ್ಲ ರೀ. ಮಳೆನೇ ಹೊಂಟದ್ರಿ, ಆ ಕಡೆದು ಈ ಕಡೆದೆಲ್ಲ ನೀರು ಸಿಡ್ದು ಬಟ್ಟೆ ಹಾಗೆ ಹಸಿನೇ ಉಳ್ದಾವ ನೋಡ್ರಿ. ಅದಕ್ಕೆ ಜರ ಲೇಟ್ ಮಾಡಿ ಮೈ ತಕ್ಕೋತೇವೆ ಅಂತ. ಇದು ವಿಡಿಯೋ ಸಂಜೆ ಮಾಡಿ ರೊಟ್ಟಿ ಮಾಡೋದು ರೀ ಫ್ರೆಂಡ್ಸ. ಸಂಜೆ ಮಾಡಿ ರೊಟ್ಟಿ ಮಾಡಿದೆ, ಮಧ್ಯಾಹ್ನ ಅನ್ನ ಮಾಡ್ಕೊಂಡು ಊಟ ಮಾಡಿದ್ದೆವು. ಸಂಜೆಗೆ ರೊಟ್ಟಿ ಬೇಕಲ್ಲ, ರೊಟ್ಟಿ ಮಾಡಿ ತತ್ತಿ ತಂದಿರಿ ನಮ್ಮ ಮನ್ಯಾಗ. ಅದೇ ತತ್ತಿ ಸಾಂಬಾರು ಥರ ಮಾಡಿಕೊಂಡು ಊಟ ಮಾಡಿದ್ದೇವೆ ನೋಡ್ರಿ. ಮಳೆ ಅಂತ್ರ ಇನ್ನು ಹಾಗೆ ಬರ್ತಾನೆ ಇದೆ ನೋಡ್ರಿ ಮಳೆ. ರಾತ್ರಿ ಬೆಳಗಾನ ಮುಂಜಾನೆ ಫುಲ್ ಮಳಿನೇ ಮಳೆ ಹೊಂಟದ ನೋಡ್ರಿ. ರೊಟ್ಟಿ ನೋಡ್ರಿ ಎಷ್ಟು ಮಾಡೀನಿ.
ಇಲ್ಲಿ ಸಿಂಪಲಾಗಿ ತತ್ತಿ ಪಲ್ಯ ಮಾಡುತ್ತಿದ್ದೇವೆ ರೀ. ಎಲ್ಲ ಮಸಾಲೆನೂ ಚಂದ ಕುದಿಲ್ರಿ. ಕುದ್ದ ಬಳಕ ಎಷ್ಟು ಹತ್ತೋ ಅಷ್ಟು ನೀರು ಹಾಕ್ಕೊಳ್ಳೋದ್ರಿ. ನೀರು ಹಾಕ್ಕೊಳ್ತೀನಿ ನೋಡ್ರಿ ನಾ ಈಗ. ನೀರು ಹಾಕ್ಕೊಂಡು ಜರ ಅದಕ್ಕೆ ಪುಟಾಣಿ ಹಿಟ್ಟು ಹಾಕಿದ್ರೆ ಗಟ್ಟಿ ಬರ್ತದಲ್ರಿ. ಉಳ್ಳಾಗಡ್ಡಿ ಟಮಟೆ ಎಲ್ಲ ಕೊಯ್ದು ಅದ ಅಂತ ಹೇಳಿ ಕಿಶಿಂದ್ರ ಮಿಕ್ಸರ್ದಾಗ ಹಾಕೋರೆ ಗಟ್ಟಿ ಬರ್ತದ, ನಾವು ಮಿಕ್ಸರ್ದಾಗ ಹಾಕಿಲ್ಲ. ಈಗ ಪುಟಾಣಿ ಹಿಟ್ಟು ಹಾಕಿ ತತ್ತಿ ಎಲ್ಲ ಕಟ್ ಮಾಡಿಟ್ಟಿದ್ದಲ್ರಿ ಕುದಿಸಿ, ಅವಿಗೆ ಹಾಕಿ ಒಂದೆರಡು ಕುದಿ ಕುದಿಸ್ಕೊಂಡ್ರೆ ಆಯಿತು ಫೈನಲ್ ಅಡುಗೆ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತು ಅಂಥೇಳಿ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತೆ ಸಿಗ್ತೀನಿ ನಾಳೆ ವಿಡಿಯೋ ಜೊತೆಗೆ ರೀ. ಬಾಯ್ ರೀ ಅಲ್ಲಿವರೆಗೂ.